ಏ ಮಂಗಳ,
ಬಂದೇರಿ. ಏನ್ರಿ ಕೈಯಲ್ಲಿ ಚೀಲ?
ಇದು ನನಗೆ ಭೂತಾಯಿ ನೀಡಿದ ಬಂಗಾರದ ಫಸಲು ಕಡೆ ತೆಗೆದುಕೋ. ಈ ವರ್ಷ ನೆಮ್ಮದಿಯಿಂದ ಬದುಕುವಂತಾಯ್ತೆ ರೈತ.
ಅಂದ್ರೇನ್ರಿ, ಈ ಸಾರಿ ಆದ್ರೂ ಕಾಯಿಪಲ್ಯಗೆ ಒಳ್ಳೆ ರೇಟ್ ಇದೆ ತಾನೇ?
ಹಣ್ಣುದು ಏನಿದೆ ಮಂಗಳ, ಬದನೆಕಾಯಿ ಕೆಜಿಗೆ 80 ರೂಪಾಯಿ, ಚೌಳಿ 100 ರೂಪಾಯಿ, ಟಮಾಟಿ 150 ರೂಪಾಯಿ, ಹಸೆ ಮೆಣಸಿನಕಾಯಿ 120 ರೂಪಾಯಿ. ಇದರಂತೆ ಪ್ರತಿದಿನ ಈ 8,000 ರೂಪಾಯಿ ಗಳಿಕೆಯಂತೆ ಒಂದು ತಿಂಗಳಲ್ಲಿ ನಾನು ಸಾಹುಕಾರನಾಗಿ ಬಿಡುವೆ.
ಸ್ವಾಮಿ,
ಯಾಕೆ ಮಂಗಳ ನಿನ್ನ ಕಣ್ಣಲ್ಲಿ ನೀರು?
ಅಲ್ಲ ರೀ, ಹಗಲು ರಾತ್ರಿ ಎಂದೇ ಕಷ್ಟಪಟ್ಟು ಬೆವರು ಸುರಿಸಿ ಕಣ್ಣಲ್ಲಿ ನೀರನ್ನೇ ಹರಿಸಿ ನೀರೆಲ್ಲ ಹಾಯಿಸಿ ಇಷ್ಟೆಲ್ಲ ಕಷ್ಟಪಟ್ರೆ ಈ ಬೆಳೆದ ಬೆಲೆಗೆ ಬೆಲೆ ಇಷ್ಟೇ ಏನ್ರಿ ಇದು?
ಅನ್ನೋದು ಏನಿದೆ ಮಂಗಳ? ಏ ಹುಚ್ಚಿ, ಈ ರೈತ ಹುಟ್ಟಿದ್ದು ಕಷ್ಟವೆಂಬ ನಗಕ್ಕ ಹೆಗಲ ಕೊಟ್ಟು ಸುಖವ ಎಂಬ ಉಡಿ ಕಟ್ಟಿ ಸಂತೋಷದಿಂದ ಉತ್ತಿ ಬಿತ್ತಿ ಬೆಳಿಲಿಕ್ಕೆ ಅಲ್ಲವೇ? ಹಾ ಮಂಗಳ, ಒಂದ್ ಸ್ವಲ್ಪ ನಗು. ನೀ ನಕ್ಕರೆ ನನಗೆ ಚಂದ, ನೀ ಎತ್ತರೆ ನನಗೆ ಅದಕ್ಕಿಂತ ಚಂದ.
ಸಾಕು ಸಾಕು ನಿಮ್ಮ ಹುಡುಗಾಟಿಗೆ. ಏನ್ರಿ, ನಿಮ್ಮಂಥ ಮುಗ್ಧ ಮನಸ್ಸಿನ ವ್ಯಕ್ತಿ ನನ್ನ ಕೈ ಹಿಡಿದು ನನ್ನ ಪತಿ ಆದ್ರಲ್ಲ, ನಿಜವಾಗ್ಲೂ ನಾನು ಪುಣ್ಯ ಮಾಡಿದ್ದೆ ಅನಿಸ್ತಾ ಇದೆ. ನಿಮ್ಮ ಪಾದ ಸೇವೆ ಮಾಡುವ ಭಾಗ್ಯ ನನಗೆ ಸಿಕ್ಕಿದೆ ಅಂದ್ರೆ ನಾನೇ ಭಾಗ್ಯವತಿ ರೀ, ನಾನೇ ಭಾಗ್ಯವತಿ.
ಅಂದರೆ ನೀ ಅಳ್ಳುವಾಗ ಅರ್ಣದ ಹೂವಿನಂಗ ಮುದ್ದಾಗಿ ಕಾಣ್ತೀಯಲ್ಲ, ಅದು ನನಗೆ ತುಂಬಾ ಇಷ್ಟ.
ಸಾಕು ರೀ ಸಾಕು, ಮತ್ತೆ ಮತ್ತೆ ವರ್ಣನೆ ಮಾಡ್ತಿರಲ್ಲ, ನನಗೆ ಯಾಕೋ ಒಂಥರ ನಾಚಿಕೆ ಆಗುತ್ತಪ್ಪ.
ನಿಲ್ಲೇ ನನ್ನ ಚಿನ್ನ, ಇದೇ ಸಂತೋಷ ಸಮಯದಲ್ಲಿ ಗರಿಬಿ ಮಿಂಚುತ್ತ ಕುಣಿ ಕುಣಿದು ಹಾಡುವ ನನ್ನೊಂದಿಗೆ.
ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಎಂಬಂತೆ ನೀವ್ ಹೇಳ್ದ ಹಾಗೆ ಆಗ್ಲಿ ನನ್ನ ಪತಿದೇವ.
ನಿಜ ಮಂಗಳ, ನಿಜ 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 ಮಂಗಳ, ನಿಜ ನಿಜ. ನಿತ್ಯ ನನ್ನ ಜೀವನದಲ್ಲಿ ಸತ್ಯ, ನ್ಯಾಯ, ನೀತಿ ನನ್ನ ಉಸಿರು ಎಂದು ಈ ಪ್ರೀತಿ ವಿಶ್ವಾಸವೇ ನನ್ನ ಜೀವನದ ಹೆಸರು. ನಿತ್ಯ ಕಾಲದಲ್ಲಿ ಸುತ್ತುವ ಚಕ್ರವೆಲ್ಲ ಬರೀ ತುತ್ತಿಗಾಗಿ ಬದುಕಬಾರದು ಮಂಗಳ. ಸದಾ ಹಣ್ಣು ಕೊಟ್ಟ ನೆರಳು ಕೊಡುವ ಹೆಮ್ಮರವಂತೆ ಬದುಕಬೇಕು, ಅದುವೇ ಜೀವನ.
ನಿಮ್ಮ ಮಾತಿಗೆ ಎದುರಾಡೋದುಂಟೆ? ನಿಮ್ಮ ಒಂದೊಂದು ಮಾತು ಮುತ್ತಿದ ಹಾಗೆ. ಬನ್ನಿ ರಾಜ, ಹಾಡೋಣ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ, ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಓ, ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಲಾರ. ಆಡುವ ನುಡಿಯೋ ಜೇನಿನ ಸಿಹಿಯೋ, ನಡೆಯುವ ಹಾದಿ ಹೂವಿನ ಹಾದಿಯೋ. ಅನುಗಾಲ ಅನುರಾಗ, ಅನುಗಾಲ ಅನುರಾಗ ಶುಭಯೋಗ. ಗರಿಸ ಗರಿಸಸ ಗರಿಸ ಗರಿಸಸ ಗರಿಸ ಗರಿಸಸ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಲಾರ. ಮಾಸಗಳೆಲ್ಲ ಹೊಸ ಮಧು ಮಾಸವೇ, ರಾತ್ರಿಗಳೆಲ್ಲ ಮೊದಲನೇ ರಾತ್ರಿಯೇ.
ಗರಿ ಸ ಗರಿ ಸ ಸ ಗರಿ ಸ ಗರಿ ಸ ಸ ಗರಿ ಸ ಗರಿ ಸ ಸ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಓ, ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಲಾರಲ ಹಾ ಹಾ ಹಾ.
ಅಣ್ಣ ಧರ್ಮರಾಜಣ್ಣ.
ಬಸ್ ಹೋದ್ರ ಯಾಕೋ ತಡವಾಗಿ ಬಂದಿಯಲ್ಲ?
ಅಣ್ಣ, ಕುರಿಮರಿ ಜೊತೆ ಗುದ್ದಾಡ್ತಾ ತಡವಾಗಿ ಬಿಟ್ಟಿತ್ತಣ್ಣ, ತಡವಾಗಿ ಬಿಟ್ಟಿತ್ತು.
ಅಣ್ಣ ಧರ್ಮರಾಜಣ್ಣ, ನಾನು ಈತನ ಹೇಳುದಲ್ಲ, ಬರೇ ಸುಳ್ಳು. ಇವನ ಮಾತನ್ನು ನೀನು ಕೇಳುತ್ತಾ ಹೊರಟರೆ ಕೋರ್ಟು ಕಚೇರಿ ಹೋಗುವ ಸಮಯವಿಲ್ಲ.
ಅಂದರೆ ಏನು ಶಿಶುಧರ ನಿನ್ನ ಮಾತಿನ ಅರ್ಥ?
ಇಡೀ ಸೊತ್ತು 10 ಜನ ಸುಮ್ಮನಿರುವಾಗ ಈತನೊಬ್ಬನೇ MLA Veeregowda ಮನೆಗೆ ಹೋಗಿ ಒಂದು ಇಡೀ ಮಣ್ಣು ಕೂಡ ಕೊಡುದಿಲ್ಲಂತ ಅವರಿಗೆ ಸವಾಲಾಕಿ ತಾಕತ್ತಿದ್ರೆ ಬನ್ನಿ ನೋಡೋಣ ಅಂತ ಹೇಳಿ ಬಂದಾನಂತೆ. ಇವನಿಗೆ ಏಕೆ ಬೇಕಣ್ಣ ಆ ರೈತರ ಚಳವಳಿ ಹೋರಾಟ?
ತಮ್ಮ, ಇದು ರೈತರ ಚಳವಳಿ ಹೋರಾಟ ಅಲ್ಲ ತಮ್ಮ, ಇದು ನಮ್ಮಂತ ಕುರಿ ದನ ಮಾಸುವ ಜನರ ಹೋರಾಟ. ಆ ರೈತರ ಆ ಭೂಮಿಯನ್ನು ಎತ್ತಿ ಬಿತ್ತಿ ತಮ್ಮ ತುತ್ತಿನ ಚೀಲ ತುಂಬಿಸ್ಕೋವಲ್ಲ, ಅದನ್ನು ಬಿಟ್ಟು ಬೇರೆ ಕಡೆ ಖರಾಬ್ ನೋಡ್ಕೊಳ್ಳಿ ಅಂದ್ರೆ ತಪ್ಪ ತಮ್ಮ?
ಅದು ನನ್ನ ದೃಷ್ಟಿಯಲ್ಲಿ ತಪ್ಪೆ. ಅಲ್ಲಿ ವಿಮಾನ ನಿಲ್ದಾಣವಾದ್ರೆ ನಮ್ಮ ಊರು ದೊಡ್ಡ ಸಿಟಿ ಹೋಗ್ತದೆ. ಆ ರೈತರ ಮನೆಯಲ್ಲಿ ಒಬ್ಬ ನೌಕರಿ ಹೋಗುತ್ತಾನೆ. ಅದರ ಚಿಂತೆ ಇವನಿಗೆ ಯಾಕೆ ಬೇಕಣ್ಣ? ಕುರಿ ಕಾಯ್ದಷ್ಟೇ ಇವನ ಕೆಲಸ.
ತಮ್ಮ, ಅದೇ ಕುರಿ ಮೇಸ ಗೋವಾ ಹೋದರೆ ನಾನೆಲ್ಲಿ ಕುರಿ ಮೇಸಬೇಕು?
ಅಣ್ಣ, ಇವನ ಮಾತು ಮಿತಿ ಮೀರಿ ಹತ್ತುತ್ತಿದೆ. ಇದನ್ನು ಕೇಳ್ತಾನೆ ಸುಮ್ಮನೆ ನಿಂತಿರ್ಬೆ. ನೀನು ಇವನಿಗೆ ಸರಿಯಾಗ್ತಿದ್ದೆ ಹೇಳಿ ಆ ಗೌಡರ ತಂಟೆ ಬಿಡಿಸಿ, ಇಲ್ಲ ಅಂದ್ರೆ.
ಇಲ್ಲ ಅಂದ್ರೆ ಏನ್ ಮಾಡ್ತೀರಿ ಬೇಕಪ್ಪ? ನೀನು ಅವನ ಮಾತು ಕೇಳಿ ನಾನೇನು ಎದ್ದ ಕುರಿ ಮಾರಬೇಕಾ? ಎಲ್ಲ ಹೇಡಿಯಾಗಿ ಹೋಗಿ ಆ ಗೌಡರ ಕಾಲು ಹಿಡಿದು ಕ್ಷಮೆ ಕೇಳಬೇಕಾ?
ಹೌದು, ಇವ್ಯಾರಲ್ಲೇ ಒಂದಾಗಲೇಬೇಕು.
ಮಾತಾಡು ಶಶಿಧರ, ನೀನು ಸರಿಯಾಗಿ ಮಾತನಾಡು. MLA ಆದರೇನು, ಮಂತ್ರಿ ಆದರೇನು, ನಾ ಆ ವಿಷಯದಲ್ಲಿ ಯಾರ ಮಾತು ಕೇಳೋದಿಲ್ಲ. ನನ್ನ ತಮ್ಮ ಸಾಲಿ ಕಲಿತು ಸಾಯ್ಬ ಅಂತ ಸಾಲಿ ಕಲಿಸಿದ್ರೆ ನನಗ ಬುದ್ಧಿ ಹೇಳಕ್ ಬರ್ತಾನ. ನೀನಲ್ಲ ನಿನ್ನ ಮಾತನ್ನ ಬೇರೆ ಯಾರಾದ್ರೂ ಆಡಿದರೆ ಆ ವೀರ ಸಿಂಧೂರ ಲಕ್ಷ್ಮಣ, ಆ ವೀರ ಗೌಡನ ಉಂಡ ತೆಗೆದಂಗ ಅವ್ರ ಉಂಡಾನ ತೆಗೆದು.
ಬರ್ತಿದ್ದೆ.
ವೀರಣ್ಣ, ಧರ್ಮರಾಜ ಅನ್ನೋದಿಗೆ ಈ ನಿನ್ನ ಮಾತೆ?
ಬೀರು, ಒಳಗೆ ನಡೆ ಅಂದೆ. ಮಂಗಳ, ಕರೆದುಕೊಂಡು ನಡೆಯವನನ್ನು.
ಅಣ್ಣ, ನೀನು ಕೂಡ ಇವನ ಮಾತು ಕೇಳಿ ಹೇಡಿಯಾಗಿ ನಡೆಯಂತೀಯಾ? ಈ ಜಗದ ರೈತರ ಅವನಿಗೆ ತಲೆಬಾಗುವಂತೀಯಾ ಅಣ್ಣ?
ಬೀರು, ಇದು ನನ್ನ ಆಜ್ಞೆ, ಒಳಗೆ ನಡೆ ಅಂದೆ ಅಷ್ಟೇ.
ಆಯ್ತು ಅಣ್ಣ. ಅತ್ತಿಗೆ, ಒಳಗೆ ಹೋಗೋಣ ಬನ್ನಿರಿ.
ಅಣ್ಣ, ಇವನ್ಯಾರನ್ನ ನಮಗೆ ಬುದ್ಧಿ ಹೇಳಲಿಕ್ಕೆ ಇವನಿಗೆ ಎಷ್ಟು ಮಾತಾಡಕ ಅಧಿಕಾರ ಕೊಟ್ಟಿರುವೆ? ಇವನೇನು ನಮ್ಮ ಸ್ವಂತ ಒಡ ಹುಟ್ಟಿದವನ? ಇವನಪ್ಪ ಎಲ್ಲಿಂದ ಬಂದ ಅನಾಥ?
ಶಶಿಧರ, ಇನ್ನೊಮ್ಮೆ ನುಡಿಯಲು ನನ್ನ ತಮ್ಮನಿಗೆ ಅನಾಥ ಶಬ್ದವನ್ನು. ಇದನ್ನೆಲ್ಲ ನಿನಗೆ ಯಾರ ಹೇಳಿದರು? ನಿನಗೇನು ಗೊತ್ತೈತಪ್ಪ ಅವನ ಚರಿತ್ರೆಯನ್ನು? ನಿನಗ MLA ವೀರಗೌಡನ ಹೇಳಿದ್ದಾನೆ.
ಹೌದು, MLA ವೀರೇಗೌಡ ಹೇಳ್ತಾನೆ.
ಅವನೊಬ್ಬನ ಮನೆ ಮರಕನ ಮಾತು ಕೇಳಿ ನಿನ್ನ ಮನೆ ಮುರಿಲಿಕ್ಕೆ ಬಯಸುತ್ತಿದ್ದೇನಪ್ಪ? ಆ ಗೌಡ ಮಾಡುವ ಕೆಲಸ ನಿನಗೆ ಸರಿಯೇನೋ? ಹೇಳು ಶಶಿಧರ, ಹೇಳು. ಧರ್ಮದಲ್ಲಿ ನಿಜವಾಗಿದ್ದರೆ ಆ ಧರ್ಮದೊಡಿ ಬೆಂಕಿ ಕಿಡಿ ಆಗಿ ನಿಮ್ಮನ್ನು ಎಲ್ಲರನ್ನು ಸೊಟ್ಟು ಹಾಕುತ್ತದೆ, ಎಚ್ಚರ.
ನೀನು ಕೂಡ ಆ ಬೀರನ್ನು ಮಾತನಾಡಿದರೆ ನಾನು ಅದನ್ನು ಎದುರಿಸಲು ಸದಾ ಸಿದ್ಧನಾಗಿದ್ದೇನೆ. ನನಗೆ ಆ ಗೌಡರ ಮಾತೆ ವೇದ ವಾಕ್ಯ.
ಅಯ್ಯೋ ಶಿವ ಶಿವ, ಏನು ಮಾತನಾಡಿ ಹೋದನಪ್ಪ ನನ್ನ ತಮ್ಮ. ಸಾಲಿ ಕಲಿತು ಸಾಹೇಬನಾಗಲಿ ಅಂತ ನಾನು ಬಯಸಿದರೆ ಆ ಗೌಡನ ಸೆಳೆತಕ್ಕೆ ಸಿಕ್ಕು, ಗೌಡನ ಸೆಳೆತಕ್ಕೆ ಸಿಕ್ಕು ಏನೇನೋ ಮಾತನಾಡಲಕ್ಕಿದ್ದಾನಪ್ಪ ನನ್ನ ತಮ್ಮ. ಅದೇ ಗಂಭೀರವಾಗಿ ಮುಂದುವರಿದರೆ ಆ ಗೌಡ ತುಂಬಿದ ವಿಷದ ಬೀಜವನ್ನು ಮೊಳಕೆ ಹೊಡೆದು ಎಂಬರುವಂತಾಗಿ ಬಿಡ್ತದಪ್ಪ, ಎಂಬರುವಂತಾಗಿ ಬಿಡ್ತದೆ. ಅಯ್ಯೋ ಶಿವ ಶಿವ, ಏನು ಮಾಡಲಿ ಹೇಳು ಬಸವೇಶ, ಹೇಳು.